ಆಗೋಯ್ತಾ? ತುಪ್ಪ. ಅಮ್ಮ, ಹಾಂ, ಆಯಿತು. ಏ, ಎಲ್ಲಿ? ಇಷ್ಟ ಅಂತೆ. ಹೌದಾ ಅಮ್ಮ? I love.
Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel. ಇವತ್ತು ತಿಂಡಿನ ಪಿಂಕಮ್ಮ ಮಾಡ್ತಿದ್ದಾರೆ ನೋಡಿ. ಇವತ್ತು ಬೆಳಿಗ್ಗೆನೆ ಚಪಾತಿ ಬೇಕು ಅಂತ ಕೇಳಿದ್ರು.
ಅಂಟ್ಕೋತಾ?
ಚಪಾತಿ ಮಾಡೋಣ ಅಂತ ಹೋದರೆ ಇಲ್ಲಿ ನಾನೇ ಒತ್ತುತ್ತೀನಿ ಅಂತ ಅವರೇ ಒತ್ಕೊಡ್ತಾ ಇದ್ದಾರೆ.
ಪೌಡ್ರ್ ಹಾಕ್ಲಾ?
ಇನ್ನೇನು ನನಗೇನು ಕಷ್ಟನೇ ಇಲ್ಲ, ನಮ್ಮ ಪಿಂಕುನೇ ಮಾಡಿಕೊಡ್ತಾರಲ್ಲ, ಇನ್ನೇನು ಕಷ್ಟ ಇದೆ ಅಲ್ವಾ?
ಹ್ಞೂ, ತೊಗೊಳ್ಳಿ. ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದೀರಪ್ಪ ನೀವು ಪಿಂಕು? ಮತ್ತೆ ಅಂಟ್ಕೋತಾ? ಹಾಂ, ಏನು ಮಾಡ್ತಾ ಇರೋದು ನೀವು? ಚಪಾತಿ. ಮುಂದೆ ಹಾಕೊಳ್ಳಿ ಹಿಂಗೆ ಮುಂದೆ. ಹ್ಞೂ, ಆಗೋಯ್ತಾ? ವಾವ್, ಬೇಯಿಸ್ಲಾ? ಹೆಂಗೆ ಬೇಯಿಸೋದು? ಎಣ್ಣೆ ಹಾಕಿ ಬೇಯಿಸೋದಾ? ಹ್ಞೂ, ಸರಿ, ಅಷ್ಟೇ. ಅದು ಅಲ್ಲೇ ಇರಲಿ ಬಿಡಿ, ಎತ್ತಿಡ್ತೀನಿ. ಚೆನ್ನಾಗಿದ್ಯಾ? ಹೇಗಿದೆ? ಏನದು? ಚಪಾತಿ. ಇದೇನು? ಅದೇನು? ತುಪ್ಪ. ತಿನ್ನಿ. ಏ ಅಮ್ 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 ಅಮ್. ಹೆಂಗಪ್ಪ ಅಗಿಯೋದು? ಇಲ್ಲ ನೋಡು, ಅಮ್ಮ ನೋಡಿ. ಹಾಂ, ಅಮ್ಮ ನೋಡಲ್ಲ ಯಾಕೆ? ಯಾಕೆ ನೋಡಲ್ಲ? ಅಮ್ಮಲ್ಲೇ ನೋಡ್ತೀರಾ?
ಇವತ್ತು ಮಂಗಳವಾರ. ಇವತ್ತೊಂದು ಬೀಗ್ ರೂಟ್ ಆಯಿತು, ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಬೆಳಿಗ್ಗೆನೇ ಎದ್ದು ಚಪಾತಿ ಜೊತೆಗೆ ಮೊಳಕೆ ಕಾಳು ಕಟ್ಟಿದ್ದೆ. ಮೊಳಕೆ ಕಾಳು ಸಾಂಬಾರನ್ನ ಮಾಡಿಬಿಟ್ಟು ನೈಟ್ಗೂ ಅದೇ ಆಗುತ್ತಲ್ಲ ಅಂತ ಹೇಳಿ ನಾನು ಒಟ್ಟಿಗೆ ಬೆಳಿಗ್ಗೆನೇ ಮಾಡಿಬಿಟ್ಟೆ. ಮನೇಲೇ ಹೆಸ್ರು ಕಾಳು ಮತ್ತು ಹುರುಳಿಕಾಳನ್ನ ಹಾಕಿ ಮೊಳಕೆ ಕಟ್ಟಿಟ್ಟಿದ್ದೆ. ಅದು ಮೊಳಕೆ ಬಂದಿತ್ತು. ಇವಾಗ ಅದನ್ನು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಕಾಳು ನೋಡಿ ಎಷ್ಟು ಚೆನ್ನಾಗಿದೆ. ಮನೇಲೇ ನಾವೇ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದು.
ಇವಾಗ ಸಾಂಬಾರಿಗೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ಪೀಸ್ ಚಕ್ಕೆ, 3 ಲವಂಗನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ತೆಂಗಿನಕಾಯಿನ ತುರಿದಾದ್ರೂ ಹಾಕೋಬೋದು. ನಾನು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿರೋಂಥ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಷ್ಟು ಬೇಕು ನೀವು ನೋಡಿಕೊಂಡು, ಎಷ್ಟು ಜನ ಇದ್ದೀರಾ ನೋಡ್ಕೊಂಡು ಹಾಕ್ಕೊಳ್ಳಿ.
ಕೊಡ್ತೀನಿ, ಸೈಲೆಂಟಾಗಿ ಕುತ್ಕೊಳ್ಳಿ.
ಮತ್ತು ಅದಕ್ಕೆ 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಸಾಂಬಾರು ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೊಂದ್ಸಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನಾವು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಸಾಂಬಾರಿಗೂ ನಾನು ಇದೇ ಸಾಂಬಾರು ಪುಡಿನ ಹಾಕೋದು. 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ನೀರನ್ನ ಸೇರಿಸಿ ರುಬ್ಕೊಳ್ಬೇಕು. ಇವಾಗ ರುಬ್ಕೊಂಡಿದ್ದಾಯಿತು. ಇವಾಗ ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಮತ್ತು ಕರಿಬೇವೆಲ್ಲ ಹಾಕ್ಬೋದು. ನಾನು ಅದೇನೂ ಹಾಕಿಲ್ಲ, ಡೈರೆಕ್ಟ್ ಈರುಳ್ಳಿನೇ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಕಲರ್ ಬರೋ ಥರ ನೋಡಿ ಫ್ರೈ ಮಾಡ್ಕೊಬೇಕು.
ಪಿಂಕು ಸುಮ್ಮನೆ ಕುತ್ಕೋಬೇಕು.
ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಇವಾಗ ಮೊಳಕೆ ಕಟ್ಟಿದ ಕಾಳಿತ್ತಲ್ಲ, ಕಾಳನ್ನ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಕಾಳನ್ನ. ಈಗ ಕಾಳು ಜೊತೆಗೇ ತರಕಾರಿನ ಸೇರಿಸ್ಕೊಬೇಕು. ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ, ನೀನು ಹೇಳ್ಬೇಕಾ? ಇರು ಇವಾಗ ಆಯಿತು ಹೇಳು ಅಂತೆ. ಇವಾಗ ತರಕಾರಿನ ಸೇರಿಸ್ಕೊಂಡಿದ್ದೀನಿ. ಬದನೆಕಾಯಿ ಮತ್ತು ಆಲೂಗಡ್ಡೆನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಾಳಿಗೆಲ್ಲ ಹಾಕಿ 1 ನಿಮಿಷ ಹುರ್ಕೊಬೇಕು ಅದನ್ನು. ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಇವಾಗ ನಾನು ಇವಾಗ ರುಬ್ಕೊಂಡಿದ್ನಲ್ಲ ಮಸಾಲೆ, ಆ ಮಸಾಲೆನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ರುಬ್ಕೊಂಡಿದ್ನಲ್ಲ ಮಸಾಲೆನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಅದನ್ನ ನೋಡಿಕೊಂಡು ನನಗೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕೋಬೇಕು. ನಾನು ಇವಾಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನ ಸ್ವಲ್ಪ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡ್ಕೊಂಡು ನಮ್ಗೆ ಈಗ ಎಷ್ಟು ತಿಕ್ನೆಸ್ ಬೇಕು ಆ ಥರ ನೋಡ್ಕೊಂಡು ಹಾಕ್ಕೊಬೇಕು. ನಾನು ಚಪಾತಿಗೂ ಬೇಕಿತ್ತಲ್ವ, ಅದಕ್ಕೆ ನಾನು ಸ್ವಲ್ಪ ಗಟ್ಟಿಗೆನೇ ಮಾಡ್ಕೊಂಡಿದ್ದೀನಿ. ಮುದ್ದೆ ಜೊತೆಗಂತೂ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಅನ್ನ ಸಖತ್ತಾಗಿರುತ್ತೆ. ನನ್ನ ಫಸ್ಟ್ ತಂಗಿಗಂತೂ ಸಖತ್ ಇಷ್ಟ ಈ ಸಾರು. ಅವಳು ನಮ್ಮ ಮನೆಗೆ ಬಂದಾಗೆಲ್ಲನೂ ಈ ಸಾರು ಮಾಡಿಸ್ಕೊಂಡು ತಿಂತಾಳೆ. ನನ್ನ ಕೈಲಿ ಅಥವಾ ಅಮ್ಮನ ಕೈಲಿ, ಇಬ್ಬರ ಕೈಲಾದರೂ ಮಾಡಿಸ್ಕೊಂಡು ತಿಂತಾಳೆ, ಅಷ್ಟು ಇಷ್ಟ.
ಏ ಇದು.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಕುಕ್ಕರ್ನ ಮುಚ್ಚಿ 2 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇವಾಗ ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಸಖತ್ತಾಗಿರುತ್ತೆ, ಗಮ್ ಅಂತಿದೆ ಸಾರು. ಇವಾಗ ಇದನ್ನು ನೋಡಿ ಎಷ್ಟು ಚೆನ್ನಾಗಾಗಿದೆ. ನಾನು ನೋಡಿ ನೀರು ಎಷ್ಟು ತೆಳ್ಳಗಿತ್ತು, ಇವಾಗ ನೋಡಿ ಅದು ಎಷ್ಟು ಗಟ್ಟಿನೇ ಆಗಿದೆ ಅಂತ. ನನಗೆ ಈ ಥರ ಇದ್ದರೆ ಸಾಕು. ಇದು ಇವಾಗ ನನಗೆ ಚಪಾತಿಗೂ ಆಗುತ್ತೆ, ಮತ್ತು ರೈಸು ಮುದ್ದೆಗೂ ಕೂಡ. ನಾವು ನೈಟು ಮುದ್ದೆ ಮಾಡಿಕೊಂಡು ರೈಸ್ ಮಾಡ್ಕೊತೀನಿ. ಇವಾಗ ಚಪಾತಿ ತಿನ್ಕೊಂಡು ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕಲ್ವ. ನೋಡಿ, ಬೆಳಿಗ್ಗೆ ಮಾಡ್ಕೊಂಡ್ಬಿಟ್ರೆ ನೈಟ್ಗೂ ಕೂಡ ಅದೇ ಆಗುತ್ತೆ. ನಾನು ಇವಾಗ ಇದು ಮಾಡ್ಕೊಂಡಿದ್ರಿಂದ ನಾವು ನೈಟು ಫಂಕ್ಷನಿಂದ ಬಂದು ಅಡುಗೆ ಮಾಡ್ಬೇಕನ್ನೋದೇನಿರಲ್ಲ. ಇವಾಗ ಚಪಾತಿ ಜೊತೆಗೆ ಇವಾಗ ಹಾಕ್ಕೊಂಡು ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ನಾವು ಇವಾಗ ತಿನ್ಕೊಂಡು ಹೊರಟ್ವಿ.
ಏನಪ್ಪ ಅದು?
ಮಾದೇವನ ಊರು ಸ್ಟ್ರೈಟ್ ಬಂದು ಲೆಫ್ಟಿಗೆ ಒಂದು ಆಂಜನೇಯನ ಸ್ಟ್ಯಾಚು ಆಗೈತೆ ಹೊಸದು, ಅದೇ ಅಷ್ಟಕ್ಕೆ ರೋಡೇನಾ?
ನೀರು ಹೆಂಗಿತ್ತಪ್ಪ? ನೀರು ಹೆಂಗಿತ್ತು?
ಅವಳು ಒಂದು ವಾರದಿಂದ ನಮ್ಮ ಅಮ್ಮ ಊರಿಗೆ ಹೋಗಬೇಕು ಅಂತ ಹಠ ಮಾಡ್ತಾಯಿದ್ಲು. ನಾವು ಅಮ್ಮ ಊರಿಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ವಿ.
ಅನ್ನ ಬೇಕಾ?
ಬಾಪ, ನಾನು ತಿನ್ಸ್ಕೊಡ್ತೀನಿ.
ಹ್ಞೂ, ಅವಳು ಎಲೆ ಹಾಕ್ಸ್ಕೊಂಡವಳು ನೋಡ್ರಿ.
ಎಲೆ ಹಾಕಿಸ್ಕೊಂಡಾಳ?
ಊಟ ಮಾಡು ಅಂದರೆ ಬಾಳೆಹಣ್ಣು ತಿನ್ಕೊಂಡು ಕೂತವಳೆ. ಹೊಯ್, ಅನ್ನ ತಿನ್ನೋಕ್ಕಾಗಿಲ್ಲ ನಿಮಗೆ? ಅದೇನದು? ಮಾಡು.
ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು. ಊಟ ಅಂತೂ ಚೆನ್ನಾಗಿ ಬಡಿಸ್ಬಿಟ್ಟಿದ್ರು. ತಿನ್ನೋಕ್ಕಾಗಲ್ಲ ಅಂದ್ರೂ ಅಷ್ಟು ಬಡಿಸ್ಬಿಟ್ಟಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದರೆ ಇಲ್ಲಿ ಕಾವೇರಿ ನೀರಿಗೆ ಪೈಪ್ಗೆ ಕಲೆಕ್ಷನ್ ಕೊಡಬೇಕಂತ ಬಂದಿದ್ದರು. ಸದ್ಯ ನಾವು ಅಷ್ಟ್ರಲ್ಲಿ ಬಂದ್ವಿ. ಅಷ್ಟ್ರಲ್ಲಿ ಬಂದಿದ್ದಕ್ಕೆ ಅವ್ರು ಅಲ್ಲೇ ಇದ್ದರು, ಹೋಗಿರಲಿಲ್ಲ. ಕಲೆಕ್ಷನ್ ಎಲ್ಲ ಕೊಡಿಸ್ಕೊಂಡ್ವಿ. ಅವರು ಪಾಪ ಅಲ್ಲೊಬ್ಬರು ರೆಡ್ ಟೀ ಶರ್ಟ್ ಹಾಕೊಂಡು ನಿಂತಿದ್ದಾರೆ. ಅವರು ಬಾಡಿಗೆ ಮನೆ ಆದ್ರೂ ಸ್ವಂತ ಮನೆ ಥರ ಎಷ್ಟು ನೀಟಾಗಿ ಹಾಕಿಸ್ಕೊಂತಿದ್ದೀರ ನೋಡಿ ಅಂತ ಹೇಳ್ತಾಯಿದ್ರು. ಪಿಂಕುನು ದಾರಿಲೇ ಮಲ್ಕೊಂಡ್ಬಿಟ್ಲು. ಬಂದ ತಕ್ಷಣ ಅವಳನ್ನ ಮಲಗಿಸಿ ಇನ್ನು ಆಚೆ ಒಂದು ಅರ್ಧ ಗಂಟೆ ಮೇಲಾಯಿತು ಅವ್ರು ಅದೆಲ್ಲ ಹಾಕಿ ಹೋಗೋಷ್ಟರಲ್ಲಿ. ಫೈನಲಿ ಈ ಥರ ಹಾಕ್ಕೊಟ್ಟಿದ್ದಾರೆ, ನಲ್ಲಿ ಹಾಕಿ ಕಲೆಕ್ಷನ್ ಕೊಟ್ಟಿದ್ದಾರೆ. ಜನವರಿಯಿಂದ ನೀರು ಬರುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. ಇವಳು ನೋಡಿ ಇವಾಗ ದೊಡ್ಡ ಹುಡುಗಿ ಆಗ್ಬಿಟ್ಟವಳೆ. ಪ್ಯಾಂಟ್ನ ಹೋಗಿ ತಾನೇ ಬಿಚ್ಕೊತಾ ಇದ್ದಾಳೆ. ಕಡಲೆಕಾಯಿ ಎಲ್ಲ ತಿಂದು ಡೈಪರ್ ಎಲ್ಲ ತೆಗ್ದು ಕವರೆಲ್ಲ ಕಿತ್ತು ಅಲ್ಲಿ ಇಲ್ಲಿ ಹಾಕಿ ಅದನ್ನು ಕಡಲೆಕಾಯಿ ಎಲ್ಲ ಸಿಪ್ಪೆಲ್ಲ ತಿಂದು ಹಂಗೆ ಹಾಕಿ ದೊಡ್ಡ ಹುಡುಗಿ ಆಗ್ಬಿಟ್ಟಿದ್ದಾಳೆ. ನೋಡ್ತಾ ನೋಡ್ತಾ ಎಷ್ಟು ಬೇಗ ಬೆಳೆದ್ಬಿಟ್ಟವಳು ಅಂತಲೇ ಗೊತ್ತಾಗ್ತಾಯಿಲ್ಲ. ಎಲ್ಲನೂ ನಾನೇ ಹಾಕೋತೀನಿ, ನಾನೇ ಬಿಚ್ತೀನಿ, ನಾನೇ ಹಾಕೋತೀನಿ ಅನ್ನೋ ಥರ ಆಗ್ಬಿಟ್ಟಿದ್ದಾಳೆ.
ಚೆನ್ನಾಗಿದ್ಯಾ? ನಾನು ಹೆಲ್ಪ್ ಮಾಡಿದ್ರೆ ಕೊಡ್ಬೇಕು.
ಏನದು? ಅಯ್ಯೋ, ಒಂದು ಉಚ್ಚೆ ಬಿಸಾಕ್ದಾ? ಈಗ ಇದು ಹಾಕ್ಬೇಕಾ? ಹ್ಞೂ ಬಾ, ನೀನೇ ಹಾಕೋಬಿಡ್ತೀಯಾ? ಎಲ್ಲ ಈ ಕಡೆ ತಿರುಕೋ ನೋಡೋಣ. ನೀನೇ ಹಾಕೋಬಿಡ್ತೀರಾ ಈಗ? ಹ್ಞೂ ಹಾಕಿ.
ಅವಳಿಗೆ ಇವಾಗಿವಾಗ ಚಡ್ಡಿನೇ ಹಾಕ್ಸ್ಕೊಳ್ಳಲ್ಲ, ಬರೀ ಪ್ಯಾಂಟೇ ಹಾಕಿಸ್ಕೊತಾಳೆ.
ಯಾರಕ್ಕೂ ಏನು ನಾನು ಹೇಳ್ಬೇಕು.
ಆಮೇಲೆ ಗಾಡೀಲಿ ಕುತ್ಕೊಬೇಕಾದ್ರೆ ಒಂಚೂರು ಬಟ್ಟೆ ಎತ್ಕೊಂಡ್ಬಿಟ್ರೆ ಮುಚ್ಕೊತಾಳೆ.
ಕಾಲು ನೋಯ್ತೈತ ಮಗಳೇ?
ಅವಳ್ದಾಗಲಿ, ನಮ್ಮ ಅಮ್ಮಂದು, ಅವ್ರ ಅಪ್ಪಂದು, ನಂದು, ಯಾರ್ದಾದ್ರೂ ಬಟ್ಟೆ ಒಂಚೂರು ಹಿಂಗೆ ಆಗೋಗ್ಬಿಟ್ರೆ ಅಮ್ಮ ಮುಚ್ಕೊಳ್ಳಿ ಮುಚ್ಕೊಳ್ಳಿ ಅಂತ ಅವಳೇ ಬಂದು ಮುಚ್ಚೋದು, ಈ ಥರ ಎಲ್ಲ ಮಾಡ್ತಾಳೆ.
ನೋಯ್ತೈತಾ? ಹ್ಞೂ
ನೋಡಿ, ನಿಮ್ಮ ಮನೇಲಿ ಈ ಥರ ತರಲೆ ಇದ್ದಾರಾ? ಅವಳಿಗೆ ಕಾಲು ತುಂಬ ನೋವಂತೆ, ಅದಕ್ಕೆ ವಿಕ್ಸ್ ಎತ್ಕೊಂಡು ಹಾಕ್ಕೊತಾ ಇದ್ದಾಳೆ.
ಏನು ಮಾಡ್ತಾಯಿದ್ದೀರಾ ನೀವು?
ಎಷ್ಟು ಹೇಳಿದ್ರು ಕೊಡ್ತಿಲ್ಲ, ಜೋರಾಗಿ ಅಳ್ತಾಳೆ ಕುತ್ಕೊಂಡ್ರೆ.
ಅಯ್ಯೋ, ಕಾಲು ನೋವಾ ಈಗ ನಿಮಗೆ? ನಾನು ಹಾಕ್ಕೊಡ್ತೀನಿ ಬಿಡಿ. ಹಾಂ, ನಾನು ಹಾಕ್ಕೊಡ್ತೀನಿ. ಪಿಂಕು, ಈ ಸ್ವಲ್ಪ ಸ್ವಲ್ಪ ತಗೋಬೇಕು. ಎಲ್ಲಿ ತೋರಿಸು? ಚೂರೆ ಚೂರೆ ನಾನು ಹಾಕ್ಕೊಡ್ತೀನಿ ಬಿಡಮ್ಮ. ಹಾಂ ಆಯಿತು. ಏ ಎಲ್ಲಿ? ಅಯ್ಯಪ್ಪ, ಅಲ್ಲಿ ನೋಡಿ ಎಷ್ಟೊಂದು ಹಾಕೊಂಡಿದ್ಯಾ. ಹಾಂ, ನಗದ್ ನೋಡು. ಯಪ್ಪ ಪಿಂಕು, ಕೊಡಿ ಸಾಕು, ಕೊಡಿ, ಮುಚ್ಚಿ ಎತ್ತಿಡಿ ಸಾಕು. ಹಾಂ ಅಮ್ಮ, ಎತ್ಕೋ ಎತ್ಕೋ, ಮುಚ್ಚುಳ ಎತ್ಕೋ. ಹ್ಞೂ ಮುಚ್ಚಿಕೋ. ಅಪ್ಪಾ, ಮುಚ್ಚಿಕೋ ಮುಚ್ಚಿಕೋ ಮುಚ್ಚಿಕೋ. ಪಕ್ಕದಲ್ಲಿಡು, ಇಡು ಅಲ್ಲಿ. ಈ ಕಾಲಿನ ತೆಗ್ದು ಇಲ್ಗೋ ಹಾಕೋ, ಇದನ್ನ ಇಲ್ಗೋ ಹಾಕೋ. ಹ್ಞೂ
ಇನ್ನು ಅವಳು ಆಟಾಡ್ತಿದ್ದ ಗ್ಯಾಪಲ್ಲೇ ಅವಳಿಗೂ ಮೊಳಕೆ ಕಾಳು ಸಾರಿತ್ತಲ್ಲ, ಅದನ್ನು ಲೈಟಾಗಿ ಹಾಕ್ಕೊಂಡು, ಅವಳಿಗೆ ತುಪ್ಪ ಅಂದರೆ ತುಂಬ ಇಷ್ಟ. ಅವಳು ಯಾವುದೇ ಊಟಕ್ಕೂ ತುಪ್ಪ ಇರಬೇಕು, ತುಪ್ಪ ಹಾಕ್ಕೊಂಡು ತಿನ್ನಿಸ್ತಾ ಇದ್ದೆ. ಅವಳು ಆಟಾಡ್ತಾ ಇದ್ಲು, ಹಾಗೆ ಹೇಳ್ಕೊಂಡು ಹೇಳ್ಕೊಂಡು ಹಾಗೇ ತಿನ್ನಿಸ್ತಾ ಇದ್ದೆ. ತಿನ್ಕೊಂಡು ಆಟ ಆಡ್ಕೊಂಡು ತಿಂತಾಯಿದ್ಲು.
ಹ್ಞೂ ತೋರ್ಸು. ವಾ ಪಿಂಕಮ್ಮ, ಕಾಲು ಉರಿತಾ ಇಲ್ವಾ? ಹಾಂ, ಉರಿತಾ ಇಲ್ವಾ ಕಾಲು?
ನಾನು ಊಟ ತಿನ್ನಿಸಿ ಲಾಸ್ಟಲ್ಲಿ ಇಳಿ ತೆಗಿಬೇಕಾದ್ರೆ ಏನೋ ಅವಳು ಏನೇನೋ ಹೇಳ್ತಾ ಇದ್ದಾಳೆ.
ನಾನಾ ಗುರುವಾರ ಹೋಗೋಣ. ಯಾವ ನಾನಾಗ ಹೋಗ್ಬೇಕು? ಬಾಬಾ ನಾನಾಗ ಗುರುವಾರ ಹೋಗೋಣ.
ಸಾರು ಬೇಡಮ್ಮ.
ದೋಸೆನೂ ಬೇಡ, ದೋಸೆ ಅಲ್ಲ ಅದು ಚಪಾತಿ. ಬಟ್ಟೆ ಅಯ್ಯ ನೀರು ತಗೊಂಡಿರ್ಲಿಲ್ಲ ಅಮ್ಮ. ಹಾಂ ಕೊಡಿ ಕೊಡ್ಲು. ಏನಪ್ಪ ಅವ್ರಿಗೆ ಏನೇನು ಮಾಡ್ಕೊಂಡು ಹೋಗ್ಬೇಕು? ಬಾಯ್ಲಿ ಹೇಳಿ. ಏನಪ್ಪ ಹಲ್ಲುಜ್ಬೇಕಾ? ಆಮೇಲೆ ಹಲ್ಲುಜ್ಜಿ ಆಮೇಲೆ ಸೋಪ್ ಹಾಕಿ ಸ್ನಾನ ಮಾಡಿ. ನಾಳೆ ನಾಳೆ ಹೋಗೋದು, ನಾಳೆ ನಾಳೆ ಹಾಕ್ಕೊಡ್ತೀನಿ ಬಟ್ಟೆ ನಾಳೆ. ಹ್ಞೂ
ನಮ್ಮ ಪಿಂಕು ಎಷ್ಟು ಬುದ್ಧಿವಂತೆ ಅಂದರೆ, ಊಟ ಕುತ್ಕೊಂಡಾಗ ಕೆಮ್ತಾ ಇದ್ದರೆ ನೀರು ತಂದು ಕೊಡೋದು. ನಾರ್ಮಲಾಗಿ ಕುತ್ಕೊಂಡು ಒಂದು ಸ್ವಲ್ಪ ಕೆಮ್ಮಿದ್ರೂ ನೀರು ಆ ಕಡೆ ಈ ಕಡೆ ನೋಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನೀರಿಲ್ಲ ಅಂತಂದರೆ ತಗೊಳ್ಳಿ ನಂದೇ ಕುಡೀರಿ ಅಂತ ಹೇಳ್ಬಿಟ್ಟು ಅವಳ ಬಾಟ್ಲೇ ತಂದು ಕೊಡ್ತಾಳೆ.
ಹ್ಞೂ
ಊಟ ಕುತ್ಕೊಂಡಾಗೂ ನೀರು ತೊಗೊಂಡಿಲ್ಲ ಅಂದರೆ ನೀರು ಕೇಳ್ತಾಳೆ. ಊಟ ತಿಂದಾದ ತಕ್ಷಣವೇ ಅಮ್ಮ ಅನ್ನ ಸಾರು ಅಂತ ಎಲ್ಲನೂ ಕೇಳ್ತಾಳೆ. ಇನ್ನು ನನಗೆ ಅವಳಿಗೆ ಹಾಲು ಬಿಡಿಸಿದ್ದೆ, ಪೇಯ್ನ್ ಇತ್ತು, ಅದಕ್ಕೇ ಅವಳು ಅಮ್ಮ ನಾನು ಬಗ್ಗಿ ಎತ್ಕೊತಿರ್ಬೇಕಾದ್ರೆ ನೋವಾಗ್ತಿದೆ ಅಂತಂದೆ.
ಹ್ಞೂ thank you, ತುಂಬ ಹೆಲ್ಪ್ ಮಾಡಿಕೊಡ್ತಿದ್ದೀರಾ.
ಅದಕ್ಕೆ ಅಮ್ಮ ನಾನು ಎತ್ಕೊಡ್ತೀನಿ ಅಂತೇಳಿ ನನ್ನ ನಿಲ್ಲಿಸಿ ಎಲ್ಲನೂ ಅವಳೇ ಎತ್ಕೊಡ್ತಾ ಇದ್ದಾಳೆ. ಎಲ್ಲನೂ ಮಾಡ್ತಾಳೆ. ನಾವೇನಾದರೂ ಮಕ್ಕಳು ಯಾವತ್ತೂ ನಾವು ಮಾಡೋದನ್ನು ನೋಡಿ ಕಲಿತಾರೆ ಅನ್ನೋದಕ್ಕೆ, ನಾವೇನಾದರೂ ಮಾಡ್ತಿದ್ರೆ ಅದನ್ನು ಏನು ಮಾಡ್ತಾ ಇರ್ತೀವಿ ಅದನ್ನು ನೋಡಿ ಅವಳು ಅದನ್ನು ಮಾಡ್ತಾಳೆ.
ಬ್ಲೌಸು. ಅಯ್ಯೋ ನಿಂಗೆಲ್ಲ ಎತ್ತಕ್ಕಾಗಲ್ಲ ಕೊಡು ಮಗ್ನೆ, ನಾನು ಎತ್ಕೋತೀನಿ.
ನಾನೇ ಎಲ್ಲನೂ ಎತ್ತಾಕ್ತಾಯಿದ್ರು ಅವಳು ಬಂದು ನೆಕ್ಸ್ಟು ನಾವು ನೆಕ್ಸ್ಟ್ ಏನಿರುತ್ತೆ ಅದನ್ನು ಎತ್ತಿ ಎತ್ತಿ ಕೊಡ್ತಾ ಇರ್ತಾಳೆ.
Thank you. ಹ್ಞೂ ನೀರು ಬಾಟ್ಲಾ ಅಲ್ಲಿ ಕಿಟಕಿ ಮೇಲೆ ಇಡೋಗಿ.
ಎಲ್ಲನೂ ಕೂಡ ಮಾಡ್ತಾಳೆ. ಅಪ್ಪಾ ದೇವರೇ, ಅವಳ ಬುದ್ಧಿ ನೋಡಿಬಿಟ್ಟು ನನಗೆ ಚಿಕ್ಕ ಮಕ್ಳಿಗೆ ಎಷ್ಟು ಏನು ಹೇಳ್ಕೊಡೋದೇ ಬೇಡ, ನಾವು ಏನು ಮಾಡ್ತಾ ಇರ್ತೀವಿ ಅದನ್ನು ನೋಡಿಬಿಟ್ಟು ಅವಳೇ ಮಾಡ್ತಾಳೆ.
ನಡೀರಿ.
ಅವಳಿಗೆ ಅಷ್ಟು ನಾನೇ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾಳೆ. ನಾನು ಅಡುಗೆ ಮನೇಲೂ ಅಷ್ಟೇ, ಅಡುಗೆ ಮನೇಲಿ ಪಾತ್ರೆ ತೊಳೆದಿಟ್ಟಿದ್ರೆ ಅದನ್ನೆಲ್ಲನೂ ಬಂದು ಜೋಡಿಸ್ಕೊಡೋಕ್ಕೆ ಎಲ್ಪ್ ಮಾಡ್ತಾಳೆ, ಎಲ್ಲನೂ ಮಾಡ್ತಾಳೆ.
ಗುಡ್. ನೋವು ಎತ್ಕೊಳ್ಳಿ. ನೋಯ್ ನೋಡಿ ಕೆಳಗಡೆ ಬಿದ್ದಿದೆ. ಹ್ಞೂ ಹ್ಞೂ thank you. ಹ್ಞೂ ತಗೊಬನ್ನಿ. ಹ್ಞೂ thank you. ಹ್ಞೂ ನೆಕ್ಸ್ಟು ಗಾಡಿ ಅಲ್ಲೇ ಇರಲಿ ಬಿಡಿ, ಗಾಡಿ ಅಲ್ಲೇ ಇರಲಿ ಬಿಡಪ್ಪ.
ಕೆಲವರೆಲ್ಲ ಅನ್ಕೊತಾರೆ ಇಷ್ಟು ಚಿಕ್ಕ ಮಗು ಕೈಲಿ ಇಷ್ಟೆಲ್ಲ ಮಾಡಿಸ್ತಾ ಇದ್ದೀರಾ ಅಂತ.
ಚಾಪೆ ಎತ್ಕೊಳ್ಳಿ, ಚಾಪೆ.
ಬಟ್ ಆ ಚಿಕ್ಕ ಮಗು ಬ್ರೈನಲ್ಲಿ ಎಷ್ಟು ಬುದ್ಧಿ ಇದೆ ಅಂತಂದರೆ, ಈಗ ನನಗೆ ನೋವು, ಅಮ್ಮಂಗೆ ಅದು ಪೇಯ್ನ್ ಆಗ್ತಿದೆ, ಎತ್ತಕ್ಕಾಗಲ್ಲ, ಇರು ಅಮ್ಮ ನಾನು ಎತ್ತುತ್ತೀನಿ ಅಂತ ಅವಳೇ ಹೇಳಿ ಮಾಡ್ತಿದ್ದಾಳೆ ಅಂದರೆ ಈ ವಯಸ್ಸಿಗೆ ಅವಳಿಗೆ ಎಷ್ಟು ಬುದ್ಧಿ ಇದೆ ನೋಡಿ.
ಹ್ಞೂ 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 ಚಾಪೆ ಎತ್ತಿ.
ಎಲ್ಲನೂ ಅವಳೆ ನಾನು ಎತ್ತುತ್ತೀನಿ, ಅವಳಿಗೊಂಥರ ಖುಷಿ, ಕೆಲಸ ಮಾಡೋದ್ರಲ್ಲೂ ಖುಷಿನೇ ಅವಳಿಗೆ. ನೀಟಾಗಿ ಅದು ಆಗ್ತಾಯಿಲ್ಲ. ಆಮೇಲೆಲ್ಲ ನಾನು ಎತ್ತಿ ಕ್ಲೀನೆಲ್ಲ ಮಾಡಿದೆ.
ಬರಲ್ಲ, ಅಮ್ಮ ಎತ್ತುತ್ತಾರೆ ಬಿಡಿ.
ಮಕ್ಕಳಿರೋ ಮನೆ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಆಗ್ತಾಯಿರುತ್ತೆ.
ಆಯಿತು ಬಿಡಪ್ಪ.
ಇವಾಗ ಕ್ಲೀನೆಲ್ಲ ಮಾಡಿಬಿಟ್ಟು ಇವಾಗ ಮಲ್ಕೊಳ್ಳೋಣ ಅಂತ ಬಂದ್ವಿ.
ಅಯ್ಯೋ ರಾಮ,
ನಾಳೆ ಸ್ವಲ್ಪ ಪೋಸ್ಟ್ ಆಫೀಸ್ಗೆ ಹೋಗಬೇಕಾಗಿತ್ತು, ಅದಕ್ಕೆ ಅಮೌಂಟೆಲ್ಲ ಎತ್ತಿಟ್ಕೊತಾ ಇದ್ದೆ.
ನಂದು ಮಗಳೇ. ಹ್ಞೂ ಹ್ಞೂ ನಿಮಗೆ ಬೇಡ?
ಪಿಂಕೂನು ಬಂದು ಎಲ್ಲನೂ ಆಟ ಆಡ್ತಾ ಇದ್ದಾಳೆ. ಇವಾಗ ಅವಳಿಗೇನೆ ಕೇಳಿಸ್ತೀನಿ ನೋಡಿ, ಅವಳಿಗೆ ಕಾಸು ಕೊಟ್ಟರೆ ಏನು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವಳೇ ಹೇಳ್ತಾಳೆ.
ಖಾಲಿ ಪರ್ಸ್ ಸಾಕಾ?
ಅವಳು ಯಾವತ್ತೂ ಅಷ್ಟೇ, ಅವಳಿಗೆ ಏನೇ ಕಾಸು ಕೊಟ್ರು ಅವಳು ತೊಗೊಂಡೋಗಿ ಅವಳಿಗೊಂದು ಉಂಡಿ ಇದೆ, ಅಲ್ಲಿಗೆ ಹಾಕೊಂಡು ಬಿಡ್ತಾಳೆ ಅವಳು.
ಇದೇನು ಮಾಡ್ತೀರಾ ಕೊಟ್ಟರೆ? ಹಾಂ, ಏನು ಮಾಡ್ತೀರಾ ಅದನ್ನು? ಏನು ಮಾಡ್ತೀರಾ ನೀವು ಕಾಸು ಕೊಟ್ಟರೆ? ಹಾಂ, ಗೋಲುಗೆ ಹಾಕತ್ತೀರಾ? ಹೌದಾ? ಎಲ್ಲಿದೆ ನಿಮ್ಮ ಗೋಲು? ಅಲ್ಲಿದೆಯಾ?
ಇನ್ನು ಎಲ್ಲ ಎತ್ತಿಟ್ಬಿಟ್ಟು ಮಲ್ಕೊಳ್ಳೋಣ ಅಂತ ಬಂದ್ವಿ.
ಪಾಪು ಕತೆ ಹೇಳಪ್ಪ.
ನೋಡು ನನ್ನ ಒಳ್ಳೆ ನೋಡು ಓಲು ಯೇ ಬಾಬಾ ಓ ಓಲ ಓ
ಏನಪ್ಪ ಕೋಲು ಬೇರೆ ಹುಡುಕ್ತದಲ್ಪ ಇದು. ಕತೆ ಹೇಳಪ್ಪ ಒಂದು. ಹಾಂ
ಪಾಪ ನಾನು
ಹ್ಞೂ ಹ್ಞೂ ಹೇಳು ಪಪ್ಪ ಜಾನಿ ಹೇಳು. ಅಷ್ಟೇನಾ? ಜಾನಿ ಜಾನಿ ಎಸ್ ಪಪ್ಪ, ಪಪ್ಪ ಜಾನಿ ಹೇಳು, ಹೇಳಪ್ಪ. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ ಅಲ್ಲ ಬಾಕು. ಹ್ಞೂ, ಇವಾಗ ಒಂದು ಪಾಪು ಕತೆ ಹೇಳಪ್ಪ.
ಬಾ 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 ಬಾ
ಚಂದ ಮಾಮ ಬಾ ಬಾ ಬಾ, ಹಿಡ್ಕ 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 ಹಿಡ್ಕ.
T T T T.
ಈಗ ಹೇಳಪ್ಪ ಪಾಪು ಕತೆ ಹೇಳಪ್ಪ.
ಅಯ್ಯೋ
ಹ್ಞೂ, ಪಾಪು ಕತೆ ಹೇಳಿ ಈಗ.
ಪಾಪ ನೋ ನೋ ನೋ
ಹ್ಞೂ, ನೀನು ಹೇಳು,
ನೋ ಬಲ್ಲ ನೋ ನೋ
ನಿಂಗೆ ಬರಲ್ಲ,
ನೋ ನೋ ಅಮ್ಮ ತಾತ.
ನಾನು ಹೇಳ್ಬೇಕಾ? ಅಮ್ಮ ಆಚೆ ಹೇಳ್ತಾರಾ? Tick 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 tick. ಹೇಳ. ಒಂದೂರಲ್ಲಿ ಒಂದು ಪಾಪು ಇತ್ತಂತೆ. ಆ ಪಾಪುಗೆ ಊಟ ಮಾಡು ಅಂದರೆ ಮಾಡ್ತಾನೆ ಇರಲಿಲ್ವಂತೆ.
ಹ್ಞೂ, ಬರೀ ನೀರೇ ಕುಡಿತಿದ್ದಂತೆ ಅಲ್ವಾ? ಓ, ಆಗ ಅಮ್ಮ ಏಯ್ ಊಟ ಮಾಡು ಅಂತ ಹೇಳಿ ಹೊಡೆದು ಬಿಡ್ತಂತೆ ಒಂದೇಟು. ನೀರು ಬೇಕು ಅಂತಿತ್ತ ಪಾಪು. ಆಗ ಅಮ್ಮ ಏನು ಮಾಡ್ತು? ಏಟು ಹೊಡಿತಾ? ಹೊಡೆದಿಲ್ವಾ? ಹ್ಞೂ, ಹೌದು. ಹ್ಞೂ ಹೌದು, ಆಚೆ ಕರ್ಕೊಂಡೋಗಿ ಊಟ ತಿನ್ನಿಸ್ತಂತೆ. ಮೇಲೆ ಟೆರೇಸ್ ಮೇಲೆ ಕರ್ಕೊಂಡೋಗಿತ್ತಾ? ಹೊಡೆದಿಲ್ವಾ? ಹೊಡೆದಿಲ್ಲ. ಹ್ಞೂ, ಟೆರೆಸ್ ಮೇಲೆ ಕರ್ಕೊಂಡೋಗಿ ಊಟ ತಿನ್ನಿಸ್ತಂತೆ. ಆಮೇಲೆ ಪಿಂಕು ಊಟ ಮಾಡ್ಕೊಂಬಿಟ್ಲಂತೆ. ನಾನು ಯಾವ ಪಾಪು ಕತೆ ಹೇಳ್ತಾ ಇದ್ದೀನಿ? ಪಿಂಕು ಕತೆ. ಏ, ಈಗ ನೀವು ಪಾಪು ಕತೆ ಹೇಳಿ. ಹ್ಞೂ, ನೋ. ಒಂದು ಊರಲ್ಲಿ, ಬಿಡು ಬಿಡು, ಒಂದು ಊರಲ್ಲಿ ಒಂದು ಚಿಕ್ಕ ಪಾಪು ಇತ್ತಂತೆ. ಆ ಪಾಪು ಅಮ್ಮ ಇಲ್ಲ ಅಂದರೆ ಅನ್ನ ತಿಂತಿತ್ತಂತ. ಪಾಪ ಬಾಬಾನ. ಆ ಪಾಪನ ಒಂದು ದಿವಸ ಸಾಯಿಬಾಬಾ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ್ರಂತೆ ಅಪ್ಪ ಅಮ್ಮ. ಆಗ ಆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ಪಾಪು ಅಲ್ಲಿ ಕೊಟ್ಟಿದ್ದು ಪ್ರಸಾದ ತಿಂತಂತೆ. ಅವತ್ತಿಂದ ಮನೇಲಿ ಬಂದು ಅಮ್ಮ ಬಾಬನ್ನ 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 ಅಂತ ಅವಳ ಫೇವ್ರೇಟ್ ಆಗೋಗಿದೆಯಂತೆ ಅದು. ಬಾಬನ್ನ ಅಂದರೆ ತುಂಬ ಇಷ್ಟ ಅಂತೆ. ಹೌದಾ? ಅಮ್ಮ ಮಾಡಿಕೊಡ್ತಾ ನಿಂಗೆ ಬಾಬನ್ನನ? ನಿಂಗೆ ಖುಷಿ ಆಯಿತಾ? ಪಿಂಕು ಏನು ಕೇಳಿದ್ರು ನಾನು ಮಾಡಿಕೊಡ್ತೀನಿ, ಓಕೆನಾ? ಹ್ಯಾಪಿನ ಖುಷಿ? ಏ ಹಾಯ್ ಲಬ್ಬು. I ಅಯ್ಯೋ ಚಿನ್ನ ಮಗಳೇ, ಮುದ್ದಮ್ಮ ನೀನು. ನೀ ಸಣ್ಣ ಪಾಪನಪ್ಪ? ಎಷ್ಟು ಸಣ್ಣ ಪಾಪು? ಸಣ್ಣ ಪಾಪನ ನೀನು. ಅಯ್ಯಯ್ಯಯ್ಯೋ. ಮಲ್ಕೊಳ್ಳೋಣ, ಮಲ್ಕೊಳ್ಳೋಣ. ನಾಳೆ ಎದ್ದು ಸ್ನಾನ ಮಾಡಿ ಹಲ್ಲುಜ್ಜಿ ರೆಡಿಯಾಗಿ ಹೇಳು, ಮಮ್ಮು ತಿಂದು ಹೋತೀವಿ ಅವ್ವ ಊರಿಗೆ. ಅಲ್ಲೇ ಐತಲ್ಲ, ಕತ್ತತ್ರ ಐತ್ ನೋಡು, ಕತ್ತಲ್ಲಿ ಕತ್ತಲ್ಲಿ. ಹ್ಞೂ, ಇಲ್ಲಿ ಗುಡ್ ನೈಟ್ ಹೇಳ್ಬಿಡಿ ನೀವು. ಬಾಯ್ ಬಾಯ್, ಗುಡ್ ನೈಟ್ ಹೇಳಿ.
Bye.
I love you. Bye. ನಾಳೆ ಸಿಗ್ತೀನಿ. ಸಿಗ್ತೀನಿ.